Praise the Lord. ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಸರ್ವ ಸೃಷ್ಟಿಕರ್ತನೆ, ಪರಲೋಕದ ತಂದೆಯೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನ ವಾಕ್ಯ ಭಾಗದಲ್ಲಿ ನಮ್ಮ ಜೊತೆಯಲ್ಲಿದ್ದು ಸತ್ಯದ ಆತ್ಮನ ಮೂಲಕ ನಮ್ಮೆಲ್ಲರ ಆತ್ಮಿಕ ಕಣ್ಣುಗಳನ್ನು ತೆರೆಸಿ ನಡೆಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದಿನ ವಾಕ್ಯ ಧ್ಯಾನ, ನೀವು ಕ್ರಿಸ್ತ ನಂಬಿಕೆಯಲ್ಲಿ ಇದ್ದೀರೋ ಇಲ್ಲವೋ ನಿಮ್ಮನ್ನು ನೀವೇ ಪರೀಕ್ಷಿಸಿಕೊಳ್ಳಿರಿ. ಯೇಸುವನ್ನು ಪ್ರೀತಿಸುತ್ತಿರುವ, ನಂಬಿರುವ, ಆತನನ್ನು ಹಿಂಬಾಲಿಸುತ್ತಿರುವ ನಾವು ಯೇಸುವಿನ ನಂಬಿಕೆಯಲ್ಲಿ ಇದ್ದೀರೋ ಇಲ್ಲವೋ ಅಂತ ಯಾಕೆ ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳಬೇಕು? ಹೇಗೆ ಪರೀಕ್ಷಿಸಿಕೊಳ್ಳಬೇಕು? ಇದರಿಂದ ನಾವು ಏನನ್ನು ತಿಳಿದುಕೊಳ್ಳಬೇಕು? ನೋಡಿ, ಎರಡನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ ಹದಿಮೂರನೇ ಅಧ್ಯಾಯ ಐದನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ಕ್ರಿಸ್ತ ನಂಬಿಕೆಯಲ್ಲಿ ಇದ್ದೀರೋ ಇಲ್ಲವೋ ಎಂದು ನಿಮ್ಮನ್ನು ನೀವೇ ಪರೀಕ್ಷಿಸಿಕೊಳ್ಳಿರಿ, ನಿಮ್ಮನ್ನು ಪರಿಶೋಧಿಸಿಕೊಳ್ಳಿರಿ ಎಂದು ಬರೆಯಲ್ಪಟ್ಟಿದೆ. ಹಾಗಾದರೆ ಇದನ್ನು ನಾವು ಹೇಗೆ ತಿಳಿದುಕೊಳ್ಳೋದು? ಪ್ರಿಯರೇ, ಯೇಸು ತನ್ನ ಶಿಷ್ಯರಿಗೆ ಹೇಳಿದ ಮಾತುಗಳಲ್ಲಿ ಒಂದಾದ ಲೂಕನು ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಇಪ್ಪತ್ತೇಳನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ಯಾವನಾದರೂ ತನ್ನ ಶಿಲುಬೆಯನ್ನು ಹೊತ್ತುಕೊಂಡು ನನ್ನ ಹಿಂದೆ ಬಂದ ಹೊರತು ಅವನು ನನ್ನ ಶಿಷ್ಯನಾಗಿರಲಾರನು. ನೋಡಿ, ನಾವೆಲ್ಲರೂ ಯಾರ್ಯಾರು ಆತನ ಹಿಂದೆ ಹೋಗಬೇಕು, ಆತನನ್ನ ಹಿಂಬಾಲಿಸಬೇಕು ಅಂತ ಮನಸ್ಸಿನಲ್ಲಿ ಅಂದುಕೊಂಡಿದ್ದೀವಿ, ಅಂಥವರಾದ ನಾವು ನಮ್ಮ ನಮ್ಮ ಶಿಲುಬೆಯನ್ನ ಹೊತ್ತುಕೊಂಡು ಆತನ ಹಿಂದೆ ಹೋಗಬೇಕು. ನೋಡಿ, ಶಿಲುಬೆ ಯಾವುದಕ್ಕೆ ಸೂಚನೆಯಾಗಿದೆ? ಕಷ್ಟ, ಸಂಕಟ, ನೋವು, ನಿಂದೆ, ಬಾಧೆ, ಕಣ್ಣೀರು, ಅವಮಾನ ಇವೆಲ್ಲವುಗಳನ್ನು ಒಳಗೊಂಡಿದೆ. ಇದರ ಜೊತೆ ದೇವರ ಸಂಕಲ್ಪವೂ ಸಹ ಇದೆ. ಇದು ಬಹಳ ಮುಖ್ಯವಾದದ್ದು. ಯಾಕಂದ್ರೆ ಯೇಸುವನ್ನು ಶಿಲುಬೆಗೆ ಹಾಕಿ ಅಲ್ಲಿ ಆತನನ್ನು ಜಡಿಯುವುದು ಯೆಹೋವ ದೇವರ ಸಂಕಲ್ಪವಾಗಿತ್ತು.
ಇದರಿಂದ ಮುಖ್ಯವಾಗಿ ಅರ್ಥ ಆಗೋದು ಏನಪ್ಪಾ ಅಂದ್ರೆ, ನಮ್ಮ ಜೀವನದಲ್ಲಿ ನಾವು ಕ್ರಿಸ್ತನ ನಂಬಿಕೆಯಲ್ಲಿ ಇದ್ದೀರೋ ಇಲ್ಲವೋ ಅಂತ ನಮ್ಮ ಜೀವನದಲ್ಲಿ ನಮಗೆ ಎದುರಾಗುವ ಶೋಧನೆಗಳು, ಕಷ್ಟ, ಕಣ್ಣೀರು, ನೋವು, ನಿಂದೆ, ಬಾಧೆ, ಅವಮಾನ ಇವುಗಳ ಮೂಲಕ ತಿಳಿದುಕೊಳ್ಳಬಹುದು. ಅಂದ್ರೆ ಇವೆಲ್ಲವೂ ನಾವು ಮಾಡಿದಂಥ ತಪ್ಪುಗಳಿಂದ ನಮಗೆ ಎದುರಾಗುವಂಥದ್ದಲ್ಲ, ನಾವು ಮಾಡದೇ ಇರೋ ತಪ್ಪುಗಳಿಗೆ ನಾವು ಎದುರಿಸುವಂತಹ ಸನ್ನಿವೇಶಗಳು, ಸವಾಲುಗಳು ಆಗಿರುವಂಥದ್ದಾಗಿದೆ. ನಾವು ಈ ಎಲ್ಲಾ ಸವಾಲುಗಳ ಮಧ್ಯೆ ಹಾದು ಹೋಗುತ್ತಿದ್ದೇವಾ? ನಮ್ಮ ಜೀವನ ಇಕ್ಕಟ್ಟಾದ ಪರಿಸ್ಥಿತಿಯಲ್ಲಿ ಇದೆಯಾ? ಇವುಗಳನ್ನು ಗಮನಿಸಿ ತಿಳಿದುಕೊಂಡು ಈ ರೀತಿಯಾಗಿ ನಮ್ಮ ಜೀವನ ಸಾಗುತ್ತಿರುವುದೇ ಆದರೆ ನಾವು ಕ್ರಿಸ್ತ ನಂಬಿಕೆಯಲ್ಲಿ ಇದ್ದೇವೆ ಎಂದು ಅರ್ಥ. ಅದು ಹೇಗೆ ಅನ್ನೋದಾದ್ರೆ, ಎರಡನೇ ತಿಮೋತಿಯವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಕ್ರಿಸ್ತ ಯೇಸುವಿನಲ್ಲಿ ಸದ್ಭಕ್ತರಾಗಿ ಜೀವಿಸುವುದಕ್ಕೆ ಮನಸ್ಸು ಮಾಡುವವರೆಲ್ಲರೂ ಹಿಂಸೆಗೊಳಗಾಗುವರು ಎಂದು ಬರೆಯಲ್ಪಟ್ಟಿದೆ. ಕ್ರಿಸ್ತ ಯೇಸುವಿನಲ್ಲಿ ಸದ್ಭಕ್ತರಾಗಿ ಜೀವಿಸುವುದಕ್ಕೆ ಮನಸ್ಸು ಮಾಡುವವರೆಲ್ಲರೂ ಹಿಂಸೆಗೊಳಗಾಗುವರು. ಕರ್ತನಲ್ಲಿ ಪ್ರಿಯರೇ, ಎಲ್ಲದಕ್ಕೂ ಸ್ಪಷ್ಟವಾದ ಉತ್ತರ ಈ ಒಂದು ವಾಕ್ಯದಲ್ಲಿಯೇ ನಮಗೆ ಸಂಪೂರ್ಣವಾಗಿ ಅರ್ಥವಾಗುತ್ತೆ. ಯೇಸು ಸ್ವಾಮಿ ತಾನೇ ಹೇಳಿದ್ದಾರೆ, ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಧೈರ್ಯವಾಗಿರ್ರಿ ಅಂತ. ಯೇಸು ಸ್ವಾಮಿ ತಾನೇ ಹೇಳಿದ್ದಾರೆ, ನನ್ನ ಹಿಂದೆ ಬರುವವನಿಗೆ ನಿತ್ಯ ಜೀವ ಕೊಡುತ್ತೇನೆ ಅಂತ ಹೇಳಿದ್ದಾರೆ ಹೊರತು ನನ್ನ ಹಿಂದೆ ಬಂದರೆ ನಿಮಗೆ ಹಣ, ಆಸ್ತಿ, ಅಂತಸ್ತು, ಕಾರು, ಬಂಗ್ಲೆ, ನೆಮ್ಮದಿಯ ಜೀವನ ಕೊಡ್ತೀನಿ ಅಂತ ಹೇಳಿಲ್ಲ. ಹಾಗಂತ ನೆಮ್ಮದಿ ಜೀವನ ನಮ್ಮ ಜೀವಿತದಲ್ಲಿ ಇಲ್ಲ ಅಂತ ಅರ್ಥನಾ? ಖಂಡಿತ ಅಲ್ಲ. ನನ್ನಲ್ಲಿರುವಂತ ಶಾಂತಿಯನ್ನು ನಿಮಗೆ ಕೊಡುತ್ತೇನೆ, ಆದರೆ ಲೋಕವು ಕೊಡುವ ರೀತಿಯಲ್ಲಿ ನಾನು ಕೊಡುವುದಿಲ್ಲ ಅಂತ ಯೇಸುಸ್ವಾಮಿ ಹೇಳಿದ್ದಾರೆ. ಯೇಸುಸ್ವಾಮಿ ಹೇಳಿದ್ದಾರೆ, ನನ್ನಲ್ಲಿರುವಂತ ಶಾಂತಿಯನ್ನು ನಿಮಗೆ ಕೊಡುತ್ತೇನೆ ಅಂತ. ಹಾಗಾದ್ರೆ ಯೇಸು ಹೇಳಿದ ಶಾಂತಿ ನಮ್ಮಲ್ಲಿ ಇದೆ, ಆದರೆ ಆ ಶಾಂತಿಯನ್ನ ನಾವು ಗ್ರಹಿಸ್ತಾ ಇಲ್ಲ. ಯಾಕಂದ್ರೆ ಯೇಸುಸ್ವಾಮಿ ಆತ್ಮಿಕ ವಿಷಯದಲ್ಲಿ, ಪರಲೋಕಕ್ಕೆ ಸಂಬಂಧಪಟ್ಟ ವಿಷಯದಲ್ಲಿ ಈ ಮಾತುಗಳನ್ನು ಹೇಳಿದ್ದಾರೆ ಹೊರತು ಈ ಲೋಕಕ್ಕೆ ಸಂಬಂಧಪಟ್ಟಾಗೆ ಅಲ್ಲ. ಆದರೆ ನಾವು ಅದನ್ನ ಈ ಲೋಕದ ಜೀವಿತಕ್ಕೆ ಹೋಲಿಸಿ ನೋಡುತ್ತೇವೆ. ಅದಕ್ಕೆ ಆತನಲ್ಲಿರುವಂತಹ ಶಾಂತಿ ಏನು, ಆತನ ಪ್ರೀತಿ ಏನು ಇನ್ನೂ ನಮಗೆ ಸರಿಯಾಗಿ ಅರ್ಥ ಆಗಿಲ್ಲ. ಆತನ ಶಿಷ್ಯರಾಗಿ ನಾವು ಈ ಲೋಕದಲ್ಲಿ ಹೇಗೆ ಜೀವಿಸಬೇಕು ಅನ್ನೋದು ಸಹ ಇನ್ನೂ ಸರಿಯಾಗಿ ಅರ್ಥ ಆಗಿಲ್ಲ. ನಾವು ಯೇಸುವಿನಿಂದ ಬಯಸುತ್ತಿರುವುದೇ ಬೇರೆ, ಆದರೆ ದೇವರು ಯೇಸುವಿನ ನಾಮದಲ್ಲಿ ನಮಗೆ ಕೊಡುತ್ತೀನಿ ಅಂತ ಹೇಳುತ್ತಿರೋದೇ ಬೇರೆ. ದೇವರೇ, ನಮಗೆ ಎದುರಾಗಿರುವ ಕಷ್ಟ ಸಂಕಟಗಳಿಂದ ನಮ್ಮನ್ನು ಬಿಡಿಸಿ ಪಾರು ಮಾಡುವಂತ ನಾವು ಕೇಳ್ಕೊಳ್ತೀವಿ. ಆದರೆ ದೇವರು ನಮ್ಮನ್ನ ಯಾತಕ್ಕಾಗಿ ಆರಿಸಿಕೊಂಡಿದ್ದಾರೆ ಅಂತ ನಾವು ಅರ್ಥ ಮಾಡಿಕೊಂಡಿಲ್ಲ. ಅದಕ್ಕೆ ಸರಿಯಾಗಿ ನಾವು ಸಿದ್ಧರಾಗಿಯೂ ಸಹ ಇಲ್ಲ. ಒಂದನೇ ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಮೂರನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ಸಂಕಟಗಳನ್ನು ಅನುಭವಿಸುವುದಕ್ಕಾಗಿ ನಾವು ನೇಮಿಸಲ್ಪಟ್ಟವರೆಂದು ನೀವೇ ಬಲ್ಲಿರಷ್ಟೇ ಎಂದು ಬರೆಯಲ್ಪಟ್ಟಿದೆ. ಸಂಕಟಗಳನ್ನು ಅನುಭವಿಸುವುದಕ್ಕಾಗಿ ನಾವು ನೇಮಿಸಲ್ಪಟ್ಟಿದ್ದೇವೆ. ಈಗ ಹೇಳಿ, ನಾವು ಕ್ರಿಸ್ತನವರಾಗಿ ವಾಕ್ಯ ನಮಗೆ ಹೇಳಿದಂತೆ ಸಂಕಟಗಳನ್ನು ಅನುಭವಿಸಲು ನಾವು ಸಿದ್ಧರಾಗಿದ್ದೇವಾ? ನಮ್ಮನ್ನ ನಾವು ಪರೀಕ್ಷಿಸಿಕೊಳ್ಬೇಕು. ಒಂದನೇ ಪೇತ್ರ ಒಂದನೇ ಅಧ್ಯಾಯ ಏಳನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ಬಂಗಾರವು ನಾಶವಾಗುವಂತದ್ದಾಗಿದ್ದರೂ ಅದನ್ನು ಬೆಂಕಿಯಲ್ಲಿ ಪುಟ ಹಾಕಿ ಶೋಧಿಸುವುದುಂಟಷ್ಟೇ. ಬಂಗಾರಕ್ಕಿಂತ ಅಮೂಲ್ಯವಾಗಿರುವ ನಿಮ್ಮ ನಂಬಿಕೆಯು ಈ ಕಷ್ಟಗಳಿಂದ ಶೋಧಿತವಾಗಿ ಯೇಸು ಕ್ರಿಸ್ತನು ಪ್ರತ್ಯಕ್ಷನಾಗುವಾಗ ನಿಮಗೆ ಕೀರ್ತಿ, ಪ್ರಭಾವ, ಮಾನಗಳನ್ನು ಉಂಟು ಮಾಡುವುದು. ಆಮೇನ್. ನೋಡಿ, ನಾವು ಆತನ ಮೇಲಿಟ್ಟಿರುವಂತಹ ನಂಬಿಕೆಗೆ ಪರಿಶೋಧನೆಯಾಗುತ್ತದೆ. ಈ ಪರಿಶೋಧನೆಯು ದೇವರಿಂದಲೂ ಸಹ ನಮಗೆ ಬರುವಂತದ್ದಾಗಿದೆ ಮತ್ತು ಸೈತಾನನು ಸಹ ನಮ್ಮನ್ನು ಶೋಧಿಸುವಂಥವನಾಗಿದ್ದಾನೆ. ಹಾಗಾಗಿ ಪ್ರತಿದಿನ ಪ್ರತಿ ಕ್ಷಣ ನಾವು ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ನಮ್ಮ ಜೀವಿತದಲ್ಲಿ ಎದುರಾಗುವಂತ ಎಲ್ಲ ಕಷ್ಟ ಸಂಕಟಗಳನ್ನು ಯೇಸುವಿನ ನಾಮದಲ್ಲಿ ಸ್ವೀಕರಿಸಿ, ತಂದೆಯೇ ಅದನ್ನು ಎದುರಿಸುವಂತಹ ಶಕ್ತಿಯನ್ನು ನನಗೆ ಕೊಡಿಸು, ನಿನ್ನ ನಾಮದಲ್ಲಿ ನನ್ನನ್ನು ಬಲಪಡಿಸುವಂತ ನಾವು ಕೇಳುವಂಥವರಾಗಿರಬೇಕು. ಕರ್ತನಲ್ಲಿ ಪ್ರಿಯರೇ, ಈ ಎಲ್ಲಾ ವಾಕ್ಯಗಳು ನಮ್ಮನ್ನು ಎಚ್ಚರಿಸಿದಂತೆ ಅದರಿಂದ ನಾವು ಬಲ ಹೊಂದಿ ಈ ವಾಕ್ಯಗಳಿಗೆ ತಲೆಬಾಗಿ ದೃಢವಾದ ಮನಸ್ಸಿನಿಂದ ನಮ್ಮನ್ನು ನಾವು ತಗ್ಗಿಸಿಕೊಂಡು ಜೀವಿಸುವುದಾದರೆ ನಾವು ಕ್ರಿಸ್ತ ನಂಬಿಕೆಯಲ್ಲಿದ್ದೀವಿ. ನಾವು ಆತನವರೇ, ನಾವು ಆತನ ಮಕ್ಕಳೇ, ಆತನೇ ನಮ್ಮ ರಕ್ಷಕನು.
ಸದಾ ಪ್ರತಿನಿತ್ಯ ಜ್ಞಾಪಕದಲ್ಲಿರಬೇಕಾದಂತಹ ವಾಕ್ಯಗಳು, ನಮಗೆ ಈ ಲೋಕದಲ್ಲಿ ಸಂಕಟ ಉಂಟು, ನಾವು ಇಕ್ಕಟ್ಟಾದ ಮಾರ್ಗದಲ್ಲಿಯೇ ಹೋಗಬೇಕು. ಕಷ್ಟ ಸಂಕಟಗಳನ್ನು ಅನುಭವಿಸುತ್ತಲೇ ದೇವರ ನಾಮದಲ್ಲಿ ಈ ಲೋಕದಲ್ಲಿ ಜೀವಿಸುವುದಕ್ಕಾಗಿಯೇ ನಾವು ಆರಿಸಲ್ಪಟ್ಟಿದ್ದೇವೆ. ದೇವರ ರಾಜ್ಯದ ಸುವಾರ್ತೆಯನ್ನು ಸಾರಲು ನಾವು ಆರಿಸಲ್ಪಟ್ಟಿದ್ದೇವೆ. ಹಾಗಾಗಿ ಆತನ ಚಿತ್ತಕ್ಕೆ ಒಳಪಟ್ಟು ಆತನ ಮಕ್ಕಳಾಗಿ ಜೀವಿಸೋಣ. ಕೇಳಿದಂತಹ ವಾಕ್ಯಗಳು ಯೇಸುವಿನ ಹೆಸರಿನಲ್ಲಿ ನಿಮ್ಮೆಲ್ಲರ ಹೃದಯಗಳಲ್ಲಿ ಕಾರ್ಯ ಮಾಡಿ ಫಲ ಕೊಡುವಂತಾಗಲಿ. ಯೇಸುವಿನ ಹೆಸರಿನಲ್ಲಿ ಆಮೇನ್.